Vijayanagara ಸಾಮ್ರಾಜ್ಯದ ಸ್ಥಾಪನೆಗೆ ಮುಖ್ಯ ಕಾರಣ ದಕ್ಷಿಣ ಭಾರತವನ್ನು ಆಳುತ್ತಿದ್ದ ಪ್ರಮುಖ ರಾಜಮನೆತನಗಳ ಅವನತಿ.
ಅವನ ಹಸಿವು ರಣಭೂಮಿಯೆಲ್ಲ ಕೆಂಪಾಗುವಷ್ಟು, ಅವನ ಹಸಿವು ಆನೆ ಒಂಟೆಗಳು ಸಂಪತ್ತನ್ನ ಹೊರಲಾರದೆ ತಿಣುಕಾಡುವಷ್ಟು, ಅವನ ಹಸಿವು ಕಡಲನ್ನೇ ನುಂಗುವಷ್ಟು. ದೇವಗಿರಿಯನ್ನ ಗೆದ್ದಿದ್ದಂಥ ಮಲ್ಲಿಕಾಫರ್ ವಾರಂಗಲ್ ವಾರ್ಗೆ ಸೇನೆಯೊಂದಿಗೆ ಹೊರಟುಬಿಟ್ಟ. ಅತ್ತ ವಾರಂಗಲ್ನಲ್ಲಿ ಕೂತಿದ್ದವನು ಕಾಕತೀಯ ಪ್ರತಾಪರುದ್ರ. ಅಷ್ಟು ಸುಲಭವಾಗಿ ಬಗ್ಗುವಂತ ಜಟ್ಟಿಯಲ್ಲ. ಮೇಲಾಗಿ ಅವನದು ಬಲಾಢ್ಯವಾದ ಕೋಟೆ. ಇತ್ತ ಕಲ್ಲಿನಿಂದಲೂ ಇತ್ತ ಮಣ್ಣಿನಿಂದಲೂ ನಿರ್ಮಾಣವಾದಂತಹ ಕೋಟೆ. ಆ ಕೋಟೆಗೆ ನೀರಿನಿಂದ ಕೂಡಿದ್ದಂತಹ ಎರಡು ಕಂದಕಗಳು ರಕ್ಷಣೆ ನೀಡುತ್ತಿದ್ವು.
ವಾರಂಗಲ್ಲನ್ನ ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳುವ ಯಾವುದೇ ಇರಾದೆ ಅಲ್ಲಾವುದ್ದೀನ್ ಖಿಲ್ಜಿಗೆ ಇರಲಿಲ್ಲ. ಬದಲಾಗಿ ಅಲ್ಲಿನ ಅಪಾರ ಸಂಪತ್ತು, ಹಣ, ಆನೆ, ಕುದುರೆಗಳು ಅವನಿಗೆ ಬೇಕಾಗಿತ್ತು. ಇದನ್ನು ಅಲ್ಲಿನ ಅರಸ ಎಲ್ಲ ಕೊಡಲು ಒಪ್ಪಿದರೆ ಅದನ್ನು ಮನ್ನಿಸಿ ಅವನಿಗೆ ಬಲಾತ್ಕಾರ ನೀಡಬಾರದು ಎಂಬ ಆದೇಶವನ್ನು ಮಲ್ಲಿಕಾಫರ್ನಿಗೆ ಇತ್ತು ಕಳುಹಿಸಿದ.
ವಾರಂಗಲ್ನತ್ತ ಸಾಗುತ್ತಿದ್ದಂಥ ಮಲ್ಲಿಕಾಫರ್ನ ಸೇನೆಗೆ ದೇವಗಿರಿಯ ರಾಮಚಂದ್ರ ದೇವನ ನೆರವು ದೊರಕಿತ್ತು. ಆತನು ಸೇನೆಗೆ ಬೇಕಾದಂಥ ಆಹಾರ ಸಾಮಗ್ರಿಗಳನ್ನೆಲ್ಲ ಒದಗಿಸಿ ಸಹಾಯ ಮಾಡಿದ. ಮಲ್ಲಿಕಾಫರ್ ವಾರಂಗಲ್ನ ಮಾರ್ಗ ಮಧ್ಯದಲ್ಲಿ ಸಿರ್ಬಾರನ್ನ ವಶಪಡಿಸಿಕೊಂಡ. ನಂತರ ಕಡುಕಷ್ಟದ ಆ ವಾರಂಗಲ್ ಕೋಟೆಯನ್ನು ಭೇದಿಸಲು ಮಲ್ಲಿಕಾಫರ್ನ ಸೇನೆ ಲಗ್ಗೆ ಇಟ್ಟಿತ್ತು. ಪ್ರತಾಪರುದ್ರದೇವನು ಪ್ರಬಲ ಪ್ರತಿರೋಧ ತೋರಿದ. ಆದರೆ ಆ ರಣರಕ್ಕಸ ಪಡೆಯನ್ನ ಎದುರಿಸಲಿಕ್ಕಾಗದೆ ಸಾವಿರದ ಮುನ್ನೂರ ಹತ್ತು ಮಾರ್ಚ್ನಲ್ಲಿ ಶಾಂತಿ ಸಂಧಾನವನ್ನ ಮಾಡಿಕೊಂಡ. ಈ ಮೂಲಕ ಮಲ್ಲಿಕಾಫರ್ನ್ಗೆ ನೂರು ಆನೆಗಳು, ಏಳು ಸಾವಿರ ಕುದುರೆಗಳು ಮತ್ತು ಅಪಾರ ಪ್ರಮಾಣದ ನಗನಾಣ್ಯಗಳನ್ನು ಕೊಟ್ಟನಲ್ಲದೆ ವಾರ್ಷಿಕವಾಗಿಯೂ ತಾನು ದೆಹಲಿಗೆ ಕಪ್ಪ ಕಾಣಿಕೆಗಳನ್ನು ಸಲ್ಲಿಸುವುದಾಗಿ ಒಪ್ಪಿಕೊಂಡ. ಹೀಗೆ ವಾರಂಗಲ್ ಮಲ್ಲಿಕಾಫರ್ನ್ಗೆ ಶರಣಾಯಿತು. ಅಮೀರ್ ಖುಸ್ರು ಒಂದ್ ಕಡೆ ಹೇಳ್ತಾನೆ, ಸೂರೆಗೊಂಡಂತ ಅಪಾರ ಸಿರಿ ಸಂಪತ್ತಿನ ಭಾರದಿಂದ ಕುಗ್ಗಿದಂತ ಸಾವಿರ ಒಂಟೆಗಳ ಸಮೇತ ಮಲ್ಲಿಕಾಫರ್ನು ದೆಹಲಿಗೆ ಹಿಂತಿರುಗಿದನು ಎಂದು ಹೇಳುತ್ತಾನೆ. ಊಹಿಸಿಕೊಳ್ಳಿ, ಅದೆಷ್ಟು ಸಂಪತ್ತನ್ನ ಸೂರೆಗೊಂಡಿರಬಹುದು. ಇತಿಹಾಸಕಾರ ಕಾಫಿಖಾನ್ ತಿಳಿಸುವಂತೆ ಇದೇ ಸಂದರ್ಭದಲ್ಲಿ ಪ್ರತಾಪರುದ್ರದೇವನು ಮಲ್ಲಿಕಾಫರ್ನಿಗೆ ವಿಶ್ವವಿಖ್ಯಾತವಾದಂತಹ ಕೊಹಿನೂರ್ ವಜ್ರವನ್ನ ಕೊಟ್ಟ ಎಂದು ತಿಳಿಸುತ್ತಾನೆ. ಇತಿಹಾಸದ ಕೆಲವು ಮೂಲಗಳು ಕಾಕತೀಯರೇ ಕೊಹಿನೂರ್ ವಜ್ರದ ಮೂಲ ಒಡೆಯರು ಎಂದು ತಿಳಿಸುತ್ತವೆ.
ಮುಂದೆ ಅಲ್ಲಾವುದ್ದೀನ್ ಖಿಲ್ಜಿಯ ಮಗ ಮುಬಾರಕ್ ಖಾನನು ಆಳ್ವಿಕೆ ಮಾಡುವಂಥ ಸಂದರ್ಭದಲ್ಲಿ ಆತನ ದಂಡನಾಯಕ ಖುಸ್ರು ಖಾನನೊಂದಿಗೆ ಯುದ್ಧ ಮಾಡದೆ ಪ್ರತಾಪರುದ್ರನು ಅಪಾರ ಧನ ಸಂಪತ್ತನ್ನು ಕೊಟ್ಟು ಆತನನ್ನು ಕಳುಹಿಸುತ್ತಾನೆ. ಆದರೆ ತದನಂತರದಲ್ಲಿ ದೆಹಲಿಯಲ್ಲಿ ತುಘಲಕ್ ಸಂತತಿಯು ಆಳ್ವಿಕೆಗೆ ಬರಲು ಗಿಯಾಸುದ್ದೀನ್ ತನ್ನ ಮಗ ಉಲಗ್ ಖಾನನ ನೇತೃತ್ವದಲ್ಲಿ ಕಳುಹಿಸಿದ ಸೇನೆಯೊಂದಿಗೆ ಪ್ರತಾಪರುದ್ರನು ಹೋರಾಡಿದನಾದರೂ ಕೊನೆಗೆ ಉಲಗ್ ಖಾನನಿಗೆ ಸೆರೆ ಸಿಕ್ಕಿದನು. ಉಲಗ್ ಖಾನನು ಪ್ರತಾಪರುದ್ರ ಮತ್ತು ಆತನ ಸಂಬಂಧಿಗಳನ್ನು ಬಂಧಿಸಿ ದೆಹಲಿಗೆ ಕಳುಹಿಸುವ ವ್ಯವಸ್ಥೆ ಮಾಡಿದನು. ಆದರೆ ಮಾರ್ಗ ಮಧ್ಯದಲ್ಲಿ ಪ್ರತಾಪರುದ್ರನು ಮರಣ ಹೊಂದಿದನು. ಇದರೊಂದಿಗೆ ವಾರಂಗಲ್ನ ಕಾಕತೀಯ ಮನೆತನದ ಆಳ್ವಿಕೆ ಅಂತ್ಯಗೊಂಡಿತು. ಮುಂದೆ ದ್ವಾರಸಮುದ್ರ ಮತ್ತು ಪಾಂಡ್ಯ ರಾಜ್ಯದ ಮೇಲಿನ ದಾಳಿಗಳು ಹಾಗೂ ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.